ಅಂಬಲಿ ಗಂಜಿ ನೀಡಿದ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರಾದ ಮತ್ತು ಜನಪ್ರಿಯ ಶಾಸಕರಾದ ನಮ್ಮ ಮುತ್ತೂರು ಮಂಜಣ್ಣನವರ ನಲವತ್ತೈದನೇ ಜನ್ಮದಿನದ ಅಂಗವಾಗಿ ಇವತ್ತು ಇಲ್ಲಿ ಬುದ್ಧಿಮಾಂತ್ಯ ವಸತಿ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಇಲ್ಲಿ ಸೇರಿರುವ ಎಲ್ಲರ ಪರವಾಗಿ ಅವರಿಗೆ ನಾನು ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ ಆಮೇಲೆ ಅವರಿಗೆ ಮತ್ತು ಅವರ ಫ್ಯಾಮಿಲಿಗೆ ಎಲ್ಲರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಬಯಸ್ತಾ ಇದ್ದೀನಿ ಇವತ್ತು ಈ ಶಾಲೆಯನ್ನು ಯಾಕೆ ಹಮ್ಮಿಕೊಂಡಿದೀವಿ ಅಂತ ಹೇಳಿದ್ರೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೆಲ್ಲ ಸೇರಿ ನಮ್ಮ ಮಕ್ಕಳಲ್ಲಿ ದೇವರ ಸ್ವರೂಪ ಇರುತ್ತೆ ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ರು ಒಂದೇ ಮತ್ತು ಈ ಮಕ್ಕಳ ಜೊತೆಯಲ್ಲಿ ನಾವು ಇವತ್ತು ಊಟ ಮಾಡಿ ಇಲ್ಲ ಆಚರಣೆ ಮಾಡಿದ್ರು ಒಂದೇ ಎಲ್ಲಾ ಮಕ್ಕಳಲ್ಲೂ ಭಗವಂತನ ಸ್ವರೂಪ ಇರುವುದರಿಂದ ಈ ಶಾಲೆಯನ್ನ ನಾವು ಇವತ್ತು ಆಯ್ಕೆ ಮಾಡ್ಕೊಂಡಿದ್ದೀವಿ ಎಲ್ಲರೂ ನಮ್ಮ ಲೀಡರ್ಗಳೆಲ್ಲ ಈ ಶಾಲೆಯಲ್ಲಿ ಆಯ್ಕೆ ಮಾಡ್ಕೋಬೇಕಂತ ಎಲ್ಲರ ಸಲಹೆ ಮಾಡ ಮೇರೆಗೆ ನಾವತ್ತು ಇವತ್ತು ನಾವು ಈ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡು ಈ ಭಗವಂತನ ಸ್ವರೂಪ ಇರುವ ಈ ಮಕ್ಕಳ ಜೊತೆಯಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಲು ನಾವು ಇವತ್ತು ನಿರ್ಧರಿಸಿದ್ದೇವೆ ನಮ್ಮ ಕೊತ್ತೂರು ಮಂಜಿನವರು ಇಪ್ಪತ್ತೈದು ವರ್ಷಗಳಿಂದ ಯಾವ ರೀತಿ ಸಮಾಜ ಸೇವೆ ಮಾಡಿಕೊಂಡು ಬರ್ತಾ ಇದ್ದಾರೆ ತಮ್ಮೆಲ್ಲರಿಗೂ ಗೊತ್ತಿದೆ ಮುಳಬಾಗಲ್ ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಅವರದೇ ಆದಂತ ಒಂದು ಕೊಡುಗೆ ಇದೆ ನೀವೆಲ್ಲರೂ ನೋಡಿದೀರ ಅವರ ಮಾರ್ಗದರ್ಶನದಲ್ಲಿ ನಮಗೆ ಹೇಳಿದ್ದಾರೆ ಎಲ್ಲ ರೀತಿಯೂ ಅವರ ಸಹಕಾರದ ಮೇರೆಗೆ ಅವರ ಮಟ್ಟಿಗೆ ನಾವು ಕಾರ್ಯಕ್ರಮಗಳನ್ನು ಆಗಲಿಲ್ಲ ಅಂತಂದ್ರು ನಮ್ಮ ಕೈಲಾದಷ್ಟು ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಅವರ ಮಾರ್ಗದರ್ಶನದಲ್ಲಿ ನಡೀತೀವಿ ಅವರಿಗೆ ಅವ್ರ ಕುಟುಂಬದಕ್ಕೆ ಎಲ್ಲರಿಗೂ ಭಗವಂತ ಒಳ್ಳೆಯದ ಮಾಡಲಿ ಈ ವರ್ಷದಲ್ಲಿ ಅವರಿಗೆ ರಾಜಕೀಯವಾಗಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ ಆಮೇಲೆ ಅವರಿಗೆ ಎಲ್ಲ ರೀತಿಯ ರಾಜಕೀಯದಿಂದ ಸಪೋರ್ಟ್ ಆಗಲಿ ಮಿನಿಷ್ಟ್ರ ಯೋಗ ಕೊಡ ಬರಲಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪತಿ ಪಕ್ಷದಿಂದ ನಾನು ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದೀನಿ ಹಾಗೆ ಇಲ್ಲಿ ಕಾರ್ಯಕ್ರಮಕ್ಕೆ ನಮಗೆ ಆಚರಣೆ ಮಾಡಕ್ಕೆ ಸಪೋರ್ಟ್ ಮಾಡಿದ ಈ ಶಾಲೆಯ ಎಲ್ಲ ಮೇಘರಾಜು ಮತ್ತು ಅವರ ವ್ಯವಸ್ಥೆ ಎಲ್ರಿಗೂ ಕೂಡ ಸಮಸ್ಯೆಗಳ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ವಿಶೇಷವಾದಂತ ದಿನ ಅದೇನು ಅಂತಂದ್ರೆ ನಮ್ಮ ನಾಯಕ ಲೀಡರ್ ಆದಂತ ನಮ್ಮ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬ ಈ ಹುಟ್ಟು ಹಾಕಿ ಪಟಾಕಿ ಗ್ರಹಿಸಿ ದಾಮ್ ಧೂಮತ್ ಮಾಡೋದಕ್ಕಿಂತ ಏನು ನಿಲ್ಕಿದ್ದಾರೆ ಏನು ಪುಟ್ಟಿ ಮಾಧ್ಯಮದ ಮಕ್ಕಳು ಅವರಿಗೆ ತಂದೆ ತಾಯಿ ಕೂಡ ಇಲ್ಲ ಬಹಳಷ್ಟು ಜನರಿಗೆ ಅಂತವ್ರ ಮಧ್ಯೆ ಆ ಒಂದು ಹೀಮಂತ ನಾಯಕನ ಹುಟ್ಟುಹಬ್ಬವನ್ನ ಮಾಡೋದ್ರಿಂದ ಸಾರ್ಥಕತೆ ಸಿಗುತ್ತೆ ಅಂತ ಹೇಳಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳಿಸಿರುವುದ್ರ ಮೇರೆಗೆ ಈ ಒಂದು ದಿವಸ ಈ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನ ಇವತ್ತು ನಮ್ಮ ಆಧಾರ ಕಡೆಯಿಂದ ವ್ಯವಸ್ಥೆ ಮಾಡಿದ್ದಾರೆ ಬಟ್ಟೆಗಳು ಊರ್ಜಾ ವ್ಯವಸ್ಥೆ ಮತ್ತು ಹಣ್ಣು ಹಂಪಲುಗಳನ್ನು ಬ್ರೆಡ್ಡು ಇವೆಲ್ಲ ಕೂಡ ಈ ಮಕ್ಕಳಿಗೆ ಕೊಡೋದಕ್ಕೆ ಏರ್ಪಾಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರು ಬಂದಿದ್ದಾರೆ ಈಗ ನಾವು ಇಲ್ಲಿ ಮಾತಾಡಿನ ಆಚರಣೆ ಮಾಡ್ಬೇಕು ಅಂದಾಗ ಎಲ್ರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮನ ಸಂಪೂರ್ಣವಾಗಿ ಯಶಸ್ವಿಗೊಳ್ತೀರಾ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾನು ಹೆಸರಿಟ್ಟು ಒಬ್ಬೊಬ್ರು ಹೆಸರು ಹೇಳಕ್ಕಾಗಲ್ಲ ಯಾಕಂದ್ರೆ ಬಂದಿರ್ತಕ್ಕಂಥ ಎಲ್ಲ ನಾಯಕರು ಇರೋದ್ರಿಂದ ಎಲ್ರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ಪತ್ತೂರು ಮಂಜುನಾಥ್ ಅಪ್ಪನ ಬೆಳೆದಿದ್ದ ಹೊತ್ತು ವೈಯಕ್ತಿಕವಾಗಿ ಕೂಡ ನಿಮ್ಮೆಲ್ಲರಿಗೂ ಕೂಡ ನಾನು ಇದ್ದೀನಿ